ಒಮ್ಮೆ ನನಗ ನಮ್ಮ ಬಾಜು ಮನೆಕಿಗೆ ದೊಡ್ಡ ಜಗಳ ಇತ್ರಿ. ಜಗಳ ಆದಾಗ ನಾನು ಮಾತಾಡ್ತಿದ್ದಿಲ್ಲ, ಆಕಿನೂ ಮಾತಾಡ್ತಿದ್ದಿಲ್ಲ, ಇಬ್ರು ಮಾತು ಬಿಟ್ಟಿದ್ದು ರೀ. ಒಂದ್ಸಲ ನಮ್ಮೂರಾಗ ಒಂದ್ ಫಂಕ್ಷನ್ ಇತ್ರಿ. ಫಂಕ್ಷನ್ಗೆ ನನ್ನ ಕರೆದಿದ್ರು, ಆಕಿನೂ ಕರೆದಿದ್ರು ನಮ್ಮ ಬಾಜು ಮನೆಕಿನ್ನ. ಅವಾಗ ಆಕಿನೂ ಹೋಗಿದ್ಲ್ರಿ, ನಾನು ಹೋಗಿದ್ದೆ. ಹೋದಾಗ ಹಳ್ಳಿ ಕಡೆ ಎಲ್ಲ ಫಂಕ್ಷನ್ ಅಂದ್ಮೇಲೆ ಆರತಿ ಮಾಡೋದಿರ್ತೈತಿ. ಆರತಿ ಮಾಡೋ ಮಾಡುವಾಗ ಗಂಡನ ಹೆಸ್ರು ಕೇಳೋದಿರ್ತೈತಿ, ಮಣಿ ಕಿತ್ಕೊಂಡು ಗಂಡನ ಹೆಸ್ರು ಕೇಳೋದಿರ್ತೈತಿ. ಹಿಂಗ್ ಸಂಪ್ರದಾಯ ಇರ್ತೈತ್ರಿ ಹಳ್ಳ್ಯಾಗ. ಹಂಗಾಗಿ ಅಲ್ಲಿ ಎಲ್ಲ ದೊಡ್ಡ ಫಂಕ್ಷನ್ ಇತ್ತು, ಆರತಿ ಮಾಡೋದು ಎಲ್ಲ ಇತ್ರೆ ನಡೆದಿತ್ತು. ನಾನು ಕುಂತಿದ್ದೆ, ಆಕಿನೂ ಕುಂತಿದ್ಲ ಅಲ್ಲಿ. ಆರತಿ ತಾಟ್ ಮಗ್ಲ ಪಕ್ಕಕ್ಕ ಕುತ್ಕೊಂಡಿದ್ಲ. ಅವಾಗ ಎಲ್ಲರನು ಮಣಿ ಆಕಿ ಆರತಿ ತಾಟ್ ತಗೊಳನ ಮಣಿ ತಗೊಂಡ್ ತಗೊಂಡು, ಏ ಹೆಸ್ರ ಹೇಳ, ಗಂಡನ ಹೆಸ್ರ ಹೇಳ, ಗಂಡನ ಹೆಸ್ರ ಹೇಳ ಅಂತ ಪೀಡಿಸ್ತಿದ್ಲ್ರಿ. ಎಲ್ಲರೂ ನಾಚ್ಕೊಂಡ್ ನಾಚ್ಕೊಂಡ್ ಒಡಪ ಇಟ್ಟು ಒಡಪ ಇಟ್ಟು ಗಂಡನ ಹೆಸ್ರು ಹೇಳಾರ್ರೆ. ಅವಾಗ ನಂದು ಪಾಳೆ ಬಂತ್ರಿ ಆರತಿ ಮಾಡೋದು. ಅಲ್ಲೇ ಕುಂತಿದ್ಲಲ್ರಿ ಮಗ್ಲ. ಮತ್ತೆ ಎಲ್ಲಾರು ತಗೊಂಡಾಳ ಮಣಿನ, ಎಲ್ಲರನು ಗಂಡನ ಹೆಸ್ರು ಕೇಳ, ಮತ್ ನನಗ್ ಕೇಳ್ಬೇಕಲ್ರಿ ಆಕಿ. ಹಂಗಾಗಿ ಆಕಿನೂ ನಾನು ಅಕ್ಕಿ ಕಾಳು ಹಾಕಿ ಕುಂಕುಮ ಹಚ್ಚಿ ಏನೋ ಗಿಫ್ಟ್ ಕೊಡೋದು ಕೊಟ್ಟು ಆರತಿ ತಾಟು ತಗೊಂಡೇನ್ರಿ. ಆರತಿ ತಾಟು ತಗೊಳಣ ಪಟಕ್ಕನಾಗ ಆಕಿ ಏನ್ ಮಾಡಿದ್ಲು, ಮಣಿನ ತಗೊಂಡಳ್ರಿ. ಮಣಿ ತಗೊಂಡು ಸುಮ್ಮನೆ ಕುಂತಳ್ರಿ. ಕುಂದ್ರನ ಹೆಸ್ರು ಹೇಳ್ಬೇಕಲ್ರಿ ನಾನು. ಹಂಗಾಗಿ ಆರತಿ ಮಾಡಿ ಹಿಂಗ ಇಡ್ಬೇಕನ್ನೋದ್ರಾಗ ಮಣಿ ಕಿತ್ಕೊಂಡಿದ್ಲ ಆಕಿ, ತಕೊಂಡಿದ್ಲು ಮಣಿನ. ಅವಾಗ ನನಗೂ ಸಿಟ್ಟಿತ್ರಿ ಆಕಿ ಮೇಲೆ. ಜಗಳ ಒಂದಾಗಿ ಆಡಿದ್ಲಲ್ರಿ ನನ್ನ ಜೊತೆಗೆ, ಸಿಟ್ಟು ಭಾಳ ಸಿಟ್ಟಿತ್ರಿ ನನಗೂ. ಇದ ಚಾನ್ಸ್ ಅಂತ ಹೇಳಿ ನಾನು ಒಂದು ಒಡಪ ಹೇಳಿದೀನ್ರಿ. ಎಂತ ಒಡಪ ಅಂತೀರಿ? ಅಮಾಸಿ ಕತ್ಲಿ ಗೋದಿ ಬಿತ್ಲಿ, ಅಮಾಸಿ ಕತ್ಲಿ ಗೋದಿ ಬಿತ್ಲಿ, ನನ್ನ ಗಂಡನ ಹೆಸರು ಕೇಳಿದ್ರೆ ಎಣ ಹೆತ್ಲಿ ಅಂತೇನ್ರಿ. ನೋಡ್ರಿ, ಆಕಿ ಸತ್ತಕ್ಕೆ ಆಗ್ಲಿಲ್ಲ, ಬದುಕಲಿಕ್ಕೆ ಆಗ್ಲಿಲ್ಲ. ಪಟ್ಟನಾಗ ಏನ್ ಮಾಡಲ್ರಿ, ಮಣಿ ಇಟ್ಟ ಬಿಟ್ಲ್ರಿ ಆಕಿ. ನಾನ್ ಏನ್ ಮಾಡಿದೇನ್ರಿ, ಮತ್ತ ಆರತಿ ತಾಟಿಟ್ಟು ಹೋಗಿ ಕುಂತೇನ್ರಿ. ಹಿಂಗಿತ್ ನೋಡ್ರಿ ನಮ್ಮ ಒಡಪ.